ಅಪ್ಪ.
ಸುಂದ್ರಿ, ಬಂದ್ಯಾ? ರಕ್ತ ತಗೊಂಡ್ರು ನಿಂದ?
ಇಲ್ಲಪ್ಪ, ನಂದ ರಕ್ತ ತಗೋಕತ್ತಿಲ್ಲ ಅವ್ರ.
ಹೌದು, ಯಾಕೆ ವಾ ಮತ್ ನಿಂದ ರಕ್ತ ತಗೋದೇನಂತ ಕರ್ಕೊಂಡು ಹೋದ್ರಲ್ಲ ನಿನ್ನ?
ಹ್ಞೂ ಅಪ್ಪ, ಹಂಗಂತ ಹೇಳಿ ಕರ್ಕೊಂಡು ಹೋದ್ರ. ಅಲ್ಲಿ ಆದ್ರ ಒಳಗ್ ಡಾಕ್ಟರ್ಗಳ ಇಲ್ಲ, ಆಕಿ ಸಣ್ಣ ಹುಡುಗಿ ಅದಾಳು, ಆಕಿದ ಹಂಗ ರಕ್ತ ತಗೊಳಕ್ ಬರುದಿಲ್ಲ, ಈಕಿದ್ ಬೇಡ, ಬೇರೆ ಅರೇಂಜ್ ಮಾಡ್ರಿ ಅಂತ ಹೇಳಿ ನನ್ ಕಳಿಸ್ಬಿಟ್ರಪ್ಪ.
ಹೌದು, ಚಲೋ ಆತ್ ಬಿಡು ಅಮ್ಮಗಳ. ನನಗೂ ನಿಂದ ರಕ್ತ ಕೊಡಾಕ ಇಷ್ಟನೇ ಇರಾಕಿಲ್ಲ, ಯಾಕಂದ್ರೆ ನೀನು ಸಣ್ಣ ಹುಡುಗಿದಿ. ನಿನ್ ರಕ್ತ ಕೊಟ್ಟ ಆಮೇಲೆ ನಿನಗೇನಾರ ಆದ್ರೆ ಏನ್ ಮಾಡೋದಿವ ನಾವು? ಡಾಕ್ಟರ್ನ ಬ್ಯಾಡ ಅಂತ ಹೇಳಿ ಕಳಿಸಿ ಚಲೋ ಮಾಡಿದ್ರು ನೋಡುವ.
ಅಪ್ಪ, ಮತ್ತೀಗ ರಕ್ತ ಹೆಂಗ್ ಅರೇಂಜ್ ಮಾಡೋದು?
ಅದನ್ನ ನಾನು ಯೋಚನೆ ಮಾಡಕತ್ತನ್ವ, ಹೆಂಗ್ ಅರೇಂಜ್ ಮಾಡೋದಂತ ಗೊತ್ತಾಗೋತ್ ನಂಗೂ.
ನೋಡಿ ಸರ್, ಇವ್ರದೇ ರಕ್ತ ತಗೊಳಕ ಬರಂಗಿಲ್ಲ ಅಂತ. ಯಾಕಂದ್ರೆ ಈಕಿ ಇನ್ನೂ ಸಣ್ಣ ಹುಡುಗಿ ಅದಾಳು, ಈಕಿದೆ ರಕ್ತ ತಗೊಳಕ್ ಬರ್ದಿಲ್ಲ ಅಂತ ಒಳಗಿನ ಡಾಕ್ಟರ್ಸ್ ಎಲ್ಲ ಹೇಳಕತ್ತಾರು. ಸೊ ಹಂಗಾಗಿ ನೀವು ಬೇರೆ ಅರೇಂಜ್ ಮಾಡ್ರಿ. ನೋಡ್ರಿ, ಕೇಳಿ ನೋಡ್ರಿ, ನಾವು ಹುಡ್ಕಾಡಕತ್ತೀವಿ, ನೋಡುನು ಏನಾಕೈತಂತ.
ಹಾ ನರ್ಸಮ್ಮ, ನಾವು ಹುಡುಕ್ತೇವ್ರಿ, ನೀವು ಒಂದ್ ಸ್ವಲ್ಪ ಹುಡುಕ್ರಿ. ಯಾಕಂತಂದ್ರ ನಮಗ ಅಷ್ಟು ಯಾರು ಗೊತ್ತಿರೋದಿಲ್ಲ. ನಿಮಗಾದ್ರ ಆ ಹಾಸ್ಪಿಟಲ್ ಈ ಹಾಸ್ಪಿಟಲ್ದಾಗ ಎಲ್ಲರೂ ಪರಿಚಯ ಇರ್ತಾರೆ ನೋಡ್ರಿ. ಹೆಂಗಾರ ಮಾಡಿ ಹುಡುಕಿ ಒಂದ್ ಸ್ವಲ್ಪ ನನ್ನ ಮಗನ ಬದುಕಿಸ್ಕೊಡ್ರಿ.
ಹಾಂ ರೀ, ನಾವು ಅದ ಪ್ರಯತ್ನದೊಳಗೆ ಅದೇವಿ.
ಅಪ್ಪ, ಎಲ್ಲಿ ಹುಡುಕೋದಪ್ಪ ಈಗ ರಕ್ತ?
ನೋಡೋಣ ತಡೀವ, ನಾನು ಒಂದೆರಡು ಕಡೆ ಕೇಳಿ ನೋಡ್ತೇನೆ. ಆಯ್ತು, ನೀ ಇಲ್ಲೇ ಕುಂದ್ರು, ನಾ ಒಂದ್ ಸ್ವಲ್ಪ ಹೊರಗೆ ಹೋಗ್ಬರ್ತೇನ್ವಾ. ಹಾ.
ಹಾ, ಆಯ್ತಪ್ಪ.
ಸುಂದ್ರಿ, ಪಾಪ ಅಮ್ಮು ಏನ್ ಮಾಡಕತ್ತಾಳು ಏನು ಒಬ್ಬಾಕಿನ.
ಹೌದಪ್ಪ, ಆಕಿ ಒಬ್ಬಾಕಿನ ಅಕ್ಕಳ ಅಂತ ಹೇಳಿ ನನ್ನ ಬಾಜು ಮನಿ ಅಂಟಿಗಳ ಮನ್ಯಾಗ ಬಿಟ್ಟು ಬಂದ ಆಕಿನ.
ಹೌದೇನ? ಚಲೋ ಮಾಡಿ ಬಿಡುವ. ಪಾಪ ಅವರು ಚಲೋ ಅದಾರ, ಚಲೋ ತಗೊಂಡ್ ನೋಡ್ಕೋತಾರಕಿನ. ನನಗೂ ಆಕಿದ ಯೋಚನೆ ಆಗಕತ್ತಿತ್ತು. ನಾವು ನೋಡ್ರ ಇಲ್ಲೇ ಅದೇವಿ, ಪಾಪ ಅದೊಂದು ಹುಡುಗಿ ಏನ್ ಮಾಡ್ತತಿ ರಾತ್ರಿ ಎಲ್ಲ ಅಂತ ಹೇಳಿ.
ಹಾ ಅಪ್ಪ, ಅದಕ್ಕ ನಾನು ಅಲ್ಲೇ ಆಂಟಿಗಳ ಮನ್ಯಾಗ ಬಿಟ್ಟು ಬಂದನ ಆಕಿನ. ಆಂಟಿಗಳ ಚಲೋ ಅದಾರಪ್ಪ, ಊಟ ಅದು ಎಲ್ಲ ಕೊಡ್ತಾರ, ಅದಕ್ಕೆ ಅವ್ರಿಗೆ ಹೇಳಿ ಬಿಟ್ಟು ಬಂದೇನಿ.
ಹಾ, ಚಲೋ ಮಾಡಿ ಬಿಡುವ. ಆಯ್ತು, ನಾವು ಸ್ವಲ್ಪ ಹೊರಗೆ ಹೋಗಿ ಬರ್ತಾನ.
ಹಾ ಅಪ್ಪ. ಈಗ ರಕ್ತ ಯಾರು ಕೇಳೋದು? ಯಾರು ಕೇಳ್ಬೇಕಂತ ಗೊತ್ತಾಗ್ವತ್. ನಂದಂತೂ ತಗೊಳಕ್ ಬರಂಗಿಲ್ಲ ಅಂತ ಹೇಳಿ ಕಳಿಸಿಬಿಟ್ರು. ಈಗ ಮತ್ ನಾ ಯಾರನ್ ಕೇಳಿ? ಅಮ್ಮೋರ್ನ್ ಕೇಳೇನ? ಅಮ್ಮೋರ್ನ್ ಕೇಳಿದ್ರೆ ಏನಾರ ಸಹಾಯ ಆಗ್ಬೋದು. ಹಾ, ಹಂಗ ಮಾಡ್ತೇನೆ. ಅಮ್ಮೋರ್ಗೆ ಕೇಳ್ತೀನಿ, ಅವ್ರ ಏನಾರ ಸಹಾಯ ಮಾಡೇ ಮಾಡ್ತಾರ ನನಗೆ. ಹೋಗಿ ಬರ್ತೇನೆ ನಾ ಅಮ್ಮೋರ್ ಮನಿಗೆ.
ಸುಂದ್ರಿ.
ಏನ್ ನರ್ಸಮ್ಮ?
ಎಲ್ಲಿಗೆ ಹೋಗತ್ತೀವ?
ನಾ ರೀ ಹೊರಗೆ ಹೊಂಟಿದ್ದನ್ರಿ, ರಕ್ತ ಕೇಳಿ ಬರಾಕಂತ ಹೇಳಿ. ಅಮ್ಮೋರ್ ಅಂತದಾರ್ರಿ ಒಬ್ರ, ಅವರಿಗೆ ಕೇಳಿದ್ರೆ ಅವ್ರು ಯಾರ ಸಹಾಯ ಮಾಡ್ತಾರಂತ ಹೇಳಿ ಅವ್ರಂತೆ ಹೊಂಟೇನ್ರಿ.
ನೀ ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ.
ಯಾಕೆ ನರ್ಸಮ್ಮ, ಯಾಕೆ ಹಿಂಗ ಅನ್ನತ್ತೀರಿ?
ಯಾಕಂದ್ರ ರಕ್ತ ಅರೇಂಜ್ ಆಗೈತಿ.
ಹಾ, ರಕ್ತ ಅರೇಂಜ್ ಆಯ್ತ್ರಿ?
ಹಾ ಹೌದು, ನಾವು ಮೊನ್ನೆ ಕೇಳಿ ನೋಡಿದ್ವಲ್ಲ, ಅವರ ಫೋನ್ ಹಚ್ಚಿ ಹೇಳಿದ್ರು ಓ ನೆಗೆಟಿವ್ ಬ್ಲಡ್ ಐತಿ ಅಂಥೇಳಿ. ಹಾಗಾಗಿ ನಾವು ಅದನ್ನು ತರ್ಸಾಕತ್ತೀವಿ, ನೀವೆಲ್ಲೂ ಹೋಗೋದ ಬೇಕಾಗಿಲ್ಲ. ಹಾಂ, ನಿಮ್ಮಪ್ಪ ಬಂದ ಕೂಡ ಹೇಳ್ಬಿಡ ಅವರಿಗೂ.
ಹಾ ನರ್ಸಮ್ಮ, ಚಲೋ ಆತ್ ಬಿಡ್ರಿ. ಪಾಪ ನಮ್ಮಪ್ಪನು ಅದನ್ನ ಕೇಳಕಂತ ಹೇಳಿ ಹೋಗಿದಾರ್ರಿ ಹೊರಗೆ.
ಓ ಹೌದೇನಾ? ಆಯ್ತು, ರಕ್ತ ಸಿಕ್ಕದಂತ ಹೇಳು ನಿಮ್ಮಪ್ಪ ಬಂದ ಕೂಡಲೇ. ನಾವು ಮುಂದಿನ ಟ್ರೀಟ್ಮೆಂಟಿಗೆ ಅರೇಂಜ್ ಮಾಡ್ಕೋಬೇಕು. ಹಾಂ.
ಆಯ್ತು ನರಸಮ್ಮ. ಬೇರೆ ನಿನ್ ನಂಬಿದವ್ರಿಗೆ ಯಾವತ್ತೂ ನೀ ಕೈ ಕೊಡೋದಿಲ್ಲ ಅಂತ ಹೇಳಿ ಗೊತ್ತಾಯ್ತು. ನಮ್ಮ ಮಗುಗ ಏನೂ ಆಗ್ಬಾರ್ದು, ಅವ ಹುಷಾರಾಗಿ ಬರ್ಬೇಕು. ಮೊದಲು ಹೆಂಗ ಓಡಾಡ್ಕೊಂತ ಇದ್ದಲ್ಲ ಹಂಗ ಆಗ್ಬೇಕು ದೇವ್ರಿ.
ಸುಂದ್ರಿ, ನಾನು ನನಗೆ ಗೊತ್ತಾರ ಕಡೆ ಎಲ್ಲ ಕಡೆ ಕೇಳಿನವ, ಓ ನೆಗೆಟಿವ್ ರಕ್ತ ಇದ್ರ ಹೇಳ್ರಿ ಅಂತ ಹೇಳಿ. ಆದ್ರ ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳತ್ತಾರವ, ಏನ್ ಮಾಡ್ಲಾ?
ಅಪ್ಪ, ಏನು ಯೋಚನೆ ಮಾಡ್ಬೇಡ್ರಿ. ಈಗ ನರಸಮ್ಮ ಬಂದಿದ್ರು, ಅವ್ರು ಬಂದು ಹೇಳಿದ್ರು ರಕ್ತ ಎಲ್ಲ ಅರೇಂಜ್ ಆಗೈತಿ, ನೀವೇನ್ ಹುಡ್ಕೋದ್ ಬೇಡ ಅಂತ ಹೇಳಿ.
ಏನ ಅರೇಂಜ್ ಆಗಿತ್ತಂತ?
ಹಾ ಅಪ್ಪ, ಈಗ ಬಂದಿದ್ರು ನರ್ಸಮ್ಮ, ಬಂದ ಹೇಳಿ ಹೋದ್ರ.
ಹಾ, ಚಲೋ ಆತ್ ಬಿಡುವ. ನನಗೂ ಭಾಳ ಬೇಜಾರಾಗ್ಬಿಟ್ಟಿತ್ತು. ಎಲ್ಲಾ ಕಡೆ ಕೇಳಿ ನೋಡೀನಿ, ಯಾರೂ ಇರ್ಲಿಲ್ಲ ಅನ್ನೋದಕ್ಕೆ ಇನ್ನು ಮುಂದೆ ಏನ್ ಮಾಡೋದು ಅಂತ ಹೇಳಿ ಚಿಂತೆ ಭಾಳ ಆತಿತ್ತು ನನಗೆ. ದೇವ್ರ ಒಳ್ಳೆಯವ್ರಿಗೆ ಒಳ್ಳೇದನ್ನ ಮಾಡ್ತಾನ.
ಅಪ್ಪ, ಚಿಕ್ಕಮ್ಮ ಎಲ್ಲಿ ಹೋಗಿದಾರೋ ಕಾಣವರ. ಅವಾಗಿಂದ ಬರ್ತಾರ ಬರ್ತಾರ ಅಂತ ನೋಡಾಕತ್ತೀನಿ, ಬರಾಕತ್ತಿಲ್ಲಲ್ಲ ಅವ್ರ.
ಓ, ಆಕಿನ ಕಳ್ಸಿದಂತ ತಗೋ, ಮನೆಗೆ ಹೋಗಿ ನೋಡ್ಕೊಂಬರೋಗ ಅಮ್ಮನ ಅಂತ ಹೇಳಿ ಕಳ್ಸಿದ್ದೇನೆ.
ಓ ಹೌದು, ಅಂದ್ರ ಅಂಟಿಗೋ ಮನ್ಯಾಗ ಬಿಟ್ಟಿದ್ನಲ್ಲಪ್ಪ ನಾ, ಅದಕ್ಕ ಕೇಳಿನಿ.
ಹಾ, ಪಾಪ ಅದು ಅವ್ರ ಮನ್ಯಾಗ ಎಷ್ಟಂತ ಇರ್ತೈತಿ, ಅದಕ್ಕ ಹೋಗಿ ಆಕಿಗೆ ಒಂದ್ ಸ್ವಲ್ಪ ಏನಾರ ತಿನ್ನಾಕೋದು ಮಾಡ್ಕೊಟ್ಟ ಬಾ ಅಂತ ಹೇಳಿ ಕಳ್ಸಿದಂತ ಹೋಗಿನ ಆಕಿ ಅಂತ ಇರ್ತಾಳ ಆಕಿ. ಹಾ.
ಹಾ ಆಯ್ತಪ್ಪ.
ಇನ್ಸ್ಪೆಕ್ಟರ್, ನಿಮ್ಮ ಕೈ ಮುಗಿತೇನ್ರಿ, ನಾನು ಬಿಟ್ಟು ಬಿಡ್ರಿ. ನಾ ಏನೂ ತಪ್ಪು ಮಾಡಿಲ್ರಿ, ನಾ ವಿಷ ಹಾಕಿಲ್ರಿ ಅದನ್ನ. ನೀ ಏನು ಹಾಕಿಲ್ಲ ಅಂತಂದ್ರ ಮತ್ತೆ ತಂತಾನ ಬಂತೇನ? ಹಂಗಲ್ರಿ ಅಮ್ಮೂರ, ಅದ ಹೊರಗೆ ಏನು ತಿಂದ್ ಬಂದಿದ್ದು ಏನೋ ಅದ ಹಂಗ ಆಗಿರ್ಬೇಕ್ರಿ. ಅದ ಹೊರಗೆ ಅದನ್ನ ಇದನ್ನ ಅಂತ ಹೇಳಿ ತಿಂತಿರ್ತಾನ್ರಿ. ಹಂಗೆ ಯಾವಾಗ ಏನಾರ ಆಗಿರ್ಬಹುದ್ರಿ. ಆದ್ರೆ ಮನೆ ಒಳಗೆ ಮಾಡಿದ್ರಾಗ ಯಾವುದೇ ಏನು ಸೇರಿರ್ಕಿಲ್ರಿ. ಯಾಕಂದ್ರ ಆ ಶಾವಿಗೆ ಪೈಸಾ ಅವ್ರ ಅಪ್ಪನೂ ತಿಂದನ್ರಿ, ಅವಾಗ ಏನೂ ಆಗಿಲ್ಲ. ಇವಾಗಷ್ಟೇ ಹೆಂಗೆ ಆಕೈತಿ ನೀವು ಹೇಳ್ರಿ. ನೀನು ಬಾಯ್ ಬಿಡುವಂಗೆ ಕಾಣ್ವಾಲಿ, ನಿನಗ ಮಾತಿಲ್ಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ ಅನಸ್ತತಿ. ರೀ ವೆಂಕಟೇಶ್ ಅವ್ರೆ, ಇವಳನ್ನ ಸೆಲ್ ಒಳಗೆ ಹಾಕ್ರಿ.
ಓಕೆ ಮೇಡಮ್ ರೀ, ಬರ್ರಿ.
ಅಯ್ಯೋ ಬ್ಯಾಡ್ರಿ, ನನ್ನ ಸೆಲ್ ಒಳಗ ಹಾಕ್ಬೇಡ್ರಿ, ನಿಮ್ಮ ಕೈ ಮುಗಿತೇನ್ರಿ. ನೀವು ಹಿಂಗೆಲ್ಲ ಮಾಡಿದ್ರೆ ನನ್ನ ಮಾನ ಮರ್ಯಾದೆ ಏನಾಕೈತ್ರಿ? ಒಬ್ಬಾಕಿ ಹೆಣ್ಣು ಮಗಳದನ್ರಿ, ನಾ ಹಿಂಗೆ ಮಾಡಬೇಡ್ರಿ. ಹೆಣ್ಣು ಮಗಳದನ ಅಂತ ಹೇಳಿ ಈಗ ಅರ್ಥ ಆತಿ ನಿನಗ? ಹಾ, ಆ ಸಣ್ಣ ಹುಡುಗಿನ ಅಷ್ಟೆಲ್ಲ ಗೋಳ್ ಹಿಕ್ಕೋತಿಯಲ್ಲ, ನಿನಗ ಅವಾಗ ಏನ್ ಅನ್ಸಂಗಿಲ್ಲ? ಆಕಿನೂ ಒಂದ ಹೆಣ್ಣು ಮಗಳಂತ ನಿನಗೆ ಗೊತ್ತಾಗಂಗಿಲ್ಲ ಅವಾಗ? ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿರಿ, ಅವ್ರಪ್ಪ ಎಲ್ಲ ಸುಳ್ಳು ಹೇಳ್ಯಾನ್ರಿ, ನಾ ಹಂಗೇನು ಮಾಡಿಲ್ರಿ. ಅವ್ರ ಇಬ್ರು ಕೂಡಿ ನನ್ನ ಕೈ ಸುಟ್ಟಾರ ನೋಡ್ರಿ ಇಲ್ಲಿ ಸುಟ್ಟ ಕಾಸ. ಹಂಗ ನಿಮಗೆ ನಿಮ್ಮ ಮುಂದೆಲ್ಲ ಸುಳ್ಳು ಹೇಳಾಕತ್ತಾರ್ರಿ ಅವ್ರ. ಓಹೋ, ಹಂಗಂದ್ರ ಅವರ ಸುಳ್ಳು ಹೇಳಾಕತ್ತಾರೇನ? ಹೌದ್ರಿ, ಹೌದು, ಅವರ ಸುಳ್ಳು ಹೇಳಾಕತ್ತಾರ. ನಾ ಏನು ಸುಳ್ಳು ಹೇಳಾಕತ್ತಿಲ್ಲ. ನಾ ಹಂಗಾಗಿದ್ರ ಅದು ಶಾವಿಗೆ ಪೈಸಾ ಅವ್ರ ಅಪ್ಪಗೆ ಯಾಕೆ ಕೊಡ್ತಿದ್ದೀರಿ? ಆಕೆಗೆ ಎಷ್ಟು ಕೊಡ್ತಿದ್ನಲ್ರಿ ನಾನು. ನೀ ಮಾತಾಡಿದ್ರಾಗ ಗೊತ್ತಾಗತ್ತಿ. ಹಾ, ನಿನಗ ಏನ್ ಹೇಳ್ಬೇಕನ್ನೋದು ಗೊತ್ತಾಗತ್ತಿಲ್ಲ, ಅಷ್ಟು ತಡವರ್ಸಕತ್ತಿ ನೀನ. ಮತ್ತಿಷ್ಟೆಲ್ಲ ಸುಳ್ಳು ಹೇಳ್ತಿ. ನಿನ್ನ ಹೆಂಗ್ ಬಾಯಿ ಬಿಡಿಸ್ಬೇಕನ್ನೋದು ನಮಗೆ ಗೊತ್ತೈತಿ.
ಏ ಬಾರಮ್ಮ, ನಿನ್ ಕತೆ ಕೇಳಕ ಯಾರಿಗೂ ಟೈಮ್ ಇಲ್ಲ ಇಲ್ಲಿ, ಬಾ.
ಬಿಡ್ರಿ ನನ್ನ ಕೈ, ನನ್ನ ಕೈ ಬಿಡ್ರಿ. ಇನ್ಸ್ಪೆಕ್ಟರ್ ಹೇಳ್ರಿ ಅವರಿಗೆ, ನನ್ನ ಸೆಲ್ ಒಳಗೆ ಹಾಕ್ಬೇಡ ಅಂತ ಹೇಳ್ರಿ. ನಾ ಏನು ತಪ್ಪು ಮಾಡಿಲ್ರಿ. ತಪ್ಪು ಮಾಡದೆ ಇರೋರ್ನ ಹೋಗಿ ಸೆಲ್ ಒಳಗೆ ಹಾಕಿದ್ರ ಅದ ನ್ಯಾಯ ಆಕೇತೇನ್ರಿ? ನ್ಯಾಯ ಅನ್ಯಾಯದ ಬಗ್ಗೆ ನೀ ಕಲ್ಸಕ್ ಬರ್ಬಾರ್ದು ನಮಗ.
ಏ ಬಾರಮ್ಮ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ?
ಇಲ್ಲ, ನಾ ಬರೋದಿಲ್ಲ. ನನ್ನ ಮನೆ ಕಳಿಸ್ಬಿಡ್ರಿ ನೀವು. ಮೊದ್ಲ ನನ್ನ ಮಗ ದವಾಖಾನ್ಯಾಗ ಸಾವು ಬದುಕಿನ ಮಧ್ಯೆ ಹೋರಾಡಕತ್ತಾನ. ಅಂತದ್ರಾಗ ನೀವು ನನ್ನ ಇಲ್ಲಿ ತಂದ ಸೆಲ್ ಒಳಗೆ ಹಾಕೋದು ಸರಿ ಅಲ್ಲ. ನನ್ನ ಮನೆ ಕಳಿಸ್ಬಿಡ್ರಿ, ನಾ ಅಂದ್ರೆ ಇಲ್ಲಿ ಒಂದು ಕ್ಷಣನೂ ಇರೋದಿಲ್ಲ. ವೆಂಕಟೇಶ್ ಅವರೇ, ಅವಳ ಮಾತೇನ್ ಕೇಳಕತ್ರಿ? ಕರ್ಕೊಂಡು ಹೋಗ್ರಿ ಅವಳು.
ಹಾ, ಓಕೆ ಮೇಡಮ್.
ನೀವೇನ್ ಮಾಡಿದ್ರು ನಾ ಬರಂಗಿಲ್ರಿ. ನಾ ಇಲ್ಲೇ ಕುಂದಿರ್ತೇನೆ ಹೊರತು ನಾ ಸೆಲ್ ಒಳಗ ಬರೋದಿಲ್ಲ. ನಾ ಮಾಡದೇ ಇರೋ ತಪ್ಪಿಗೆ ನಾ ಯಾಕೆ ಬರಬೇಕು? ನಾ ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಸಾಧ್ಯನೇ ಇಲ್ಲ ಇನ್ಸ್ಪೆಕ್ಟರ್, ಸಾಧ್ಯನೇ ಇಲ್ಲ. ನೀವು ಬರೀ ನನ್ನ ಗಂಡನ ಮಾತು ಕೇಳ್ಕೊಂಡು ನಾನು ಇಲ್ಲಿ ಅರೆಸ್ಟ್ ಮಾಡ್ಕೊಂಡು ಬಂದಿರಿ. ಇದು ಹೆಂಗೆ ಸಾಧ್ಯ ಆಕೈತಿ? ಇದು ನ್ಯಾಯ ನ್ಯಾಯ ಇಲ್ಲ. ನೀವು ನನ್ನ ಮಗನ ಕೇಳ್ರಿ. ನನ್ನ ಮಗಗ ಪ್ರಜ್ಞೆ ಬಂದ್ಮೇಲೆ ಅವನು ಕೇಳ್ರಿ, ಆಮೇಲೆ ಮಗ ಸತ್ಯ ಗೊತ್ತಾಕೈತಿ. ಅವ್ನು ಹೇಳಿ, ಹೌದು ನಾ ಅದನ್ನ ಪೈಸಾ ತಿಂದ ಮೇಲೆ ನನಗೆ ಹಿಂಗೆಲ್ಲ ಆಯಿತು, ನಾ ಹೊರಗೆ ಏನು ತಿಂದಿಲ್ಲ ಅಂತ ಹೇಳಿ, ಅವಾಗ ನಾನೇ ಬಂದ ಜೈಲೊಳಗೆ ಬಂದು ಶಿಕ್ಷೆ ಅನುಭವಿಸ್ತೀನಿ. ಆದ್ರೆ ನಾ ಏನು ತಪ್ಪು ಮಾಡೇ ಇಲ್ಲ ಅಂದಮೇಲೆ ನಾ ಯಾಕೆ ಶಿಕ್ಷೆ ಅನುಭವಿಸ್ಬೇಕ್ರಿ? ಸಾಧ್ಯನೇ ಇಲ್ಲ. ಓ ಹಂಗೇನ? ಹಂಗಂದ್ರೆ ನೀ ಏನು ಮಾಡಿಲ್ಲ?
ಇಲ್ಲ ರೀ ಇನ್ಸ್ಪೆಕ್ಟರ್, ನಾ ಏನು ಮಾಡಲಿ? ನನ್ನ ಮಗ ರೀ ಅವ. ನನ್ನ ಮಗನ ಕೊಂದ ನಾ ಎಲ್ಲಿ ಹೋಗ್ಲಿ? ಹಾ ಹಾ, ಆಯ್ತಾಯ್ತು, ನಾವು ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅಲ್ಲಿವರೆಗೂ ನೀ ಇಲ್ಲೇ ಜೈಲೊಳಗೆ ಇರ್ಬೇಕಾಕೈತಿ. ಯಾಕಂತಂದ್ರೆ ನಿನ್ನ ಗಂಡನ ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾನ. ಸೊ ಹಂಗಿರ್ಬೇಕಾದ್ರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ದೆ ನಿನಗೆ ಯಾವುದೇ ಶಿಕ್ಷೆನ ಕೊಡೋದಿಲ್ಲ. ಆದ್ರೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಸಲುವಾಗಿ ಆದ್ರೂ ನೀ ಇಲ್ಲಿರಬೇಕಾ, ಗೊತ್ತಾಯ್ತಲ್ಲ? ನಾವೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ ಆದ್ಮೇಲೆ ಅದು ಕೋರ್ಟ್ ಒಳಗೆ ನಿರ್ಧಾರ ಆಕೈತಿ, ನೀ ಅಪರಾಧಿನೋ ಏನ್ ನಿರಪರಾಧಿನೋ ಅಂತ, ಗೊತ್ತಾಯ್ತಾ? ಆದ್ರೂ ಮೇಡಮ್, ಈಗ ನಾ ಹೆಂಗೆ ಜೈಲೊಳಗೆ ಇರ್ಲಿ? ನಾ ಏನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತೈತಿ. ಗೊತ್ತಿರ್ಬೇಕಾದ್ರೂ ನಾ ಈ ಶಿಕ್ಷೆ ಅನುಭವಿಸೋ ಸರಿ ಅಲ್ರಿ. ನಾವೇನು ಮಾಡಕ್ ಬರೋದಿಲ್ಲಮ್ಮ, ಯಾಕಂತಂದ್ರೆ ನಿನ್ನ ಗಂಡನ ಕಂಪ್ಲೇಂಟ್ ಕೊಟ್ಟಿದ್ದಾನ. ಸೊ ಹಂಗಿರ್ಬೇಕಾದ್ರೆ ನಾವು ಆಕ್ಷನ್ ತಗೊಳ್ಳೇಬೇಕಾಕೈತಿ. ನಿನ್ನ ಮಗಗ ಪ್ರಜ್ಞೆ ಬರುವವರೆಗೂ ಏನು ಮಾಡೋಕ್ಕಾಗಲ್ಲ, ನೀನು ಪೊಲೀಸ್ ಸ್ಟೇಷನ್ದಾಗನೇ ಇರಬೇಕು. ಅಯ್ಯೋ ದೇವ್ರೆ, ಏನ್ ಮಾಡ್ಲಿ? ನಾ ಮಾಡದೇ ಇರೋ ತಪ್ಪಿಗೆ ನಾ ಶಿಕ್ಷೆ ಅನುಭವಿಸ್ಬೇಕಾಗೈತಲ್ಲಿ ಇವಾಗ. ಏನ್ ಮಾಡ್ಲಿ? ಅಯ್ಯೋ ದೇವ್ರೆ, ನೀ ಆದ್ರೂ ನೋಡಾಕತ್ತಿಲ್ಲಪ್ಪ. ನಾ ಏನು ತಪ್ಪು ಮಾಡಿಲ್ಲ, ಆದ್ರೂ ನನ್ನ ಗಂಡ ನನಗೆ ಸ್ಟೇಷನ್ ಕಳಿಸ್ಬಿಟ್ಟಾನು. ಏನ್ ಮಾಡೋದಪ್ಪ ದೇವ್ರೇ? ವೆಂಕಟೇಶ್ ಅವರೇ, ಅವಳನ್ನ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗಿ ಸೆಲ್ ಒಳಗೆ ಹಾಕ್ರಿ.
ಏ ಬಾರಮ್ಮ, ಸುಮ್ಮನೆ ಎದಕ್ಕೆ ತಲೆ ತಿಂತಾ ಇದೀಯಾ? ಬಾ.
ನೀವು ಕೈ ಬಿಡ್ರಿ, ನಾ ಬರ್ತೀನಿ.
ಆಯ್ತು ಬಾರಮ್ಮ, ಬಾರಮ್ಮ, ಬೇಗ ಬೇಗ, ನಮ್ಗಿನ್ನೂ ಸಾಕಷ್ಟು ಕೆಲಸ ಇದೆ.
ಈಕಿ ಮಾತಾಡೋದು ನೋಡಿದ್ರ ಈಕಿ ಏನು ತಪ್ಪು ಮಾಡಿಲ್ಲ ಅನ್ಸಾಕತ್ತೈತಿ. ಈಕಿ ಗಂಡ ಏನಾದ್ರೂ ಈಕಿ ಬಗ್ಗೆ ತಪ್ಪು ತಿಳ್ಕೊಂಡಿರ್ಬೋದು. ಯಾಕಂತಂದ್ರ ಹೆತ್ತ ಮಗನಿಗೆ ವಿಷ ಹಾಕ್ತಾಳು ಅಂತಂದ್ರ ನಂಬಕ್ಕಾಗಕತ್ತಿಲ್ಲ. ಆದ್ರ ಈಕಿ ಗಂಡ ಹೇಳೋದು ಕೇಳಿದ್ರ ಹೌದು ಈಕಿನ ಮಾಡಿದಾಳಂತ ಅನಸ್ತತಿ. ಇಲ್ಲಿ ಏನೋ ಐತಿ, ತಿಳ್ಕೊಬೇಕು. ಇದನ್ನೆಲ್ಲ ತಿಳ್ಕೊತೀನಿ, ಸತ್ಯ ಏನನ್ನೋದನ್ನ ತಿಳ್ಕೊತೀನಿ. ಇದೆಲ್ಲ ಸತ್ಯ ಗೊತ್ತಾಗ್ಬೇಕಂತಂದ್ರ ಫಸ್ಟ್ ಇವ್ರ ಮಗಗ ಪ್ರಜ್ಞೆ ಬರ್ಬೇಕು. ಅವಾಗ ಮಾತ್ರ ನಮಗ ಏನಾಗೈತಿ ಅನ್ನೋದು ಗೊತ್ತಾಕೈತಿ. ಅಮ್ಮು, ನೀ ಇಲ್ಲೇ ಕುಂದ್ರು, ನಾನು ನಿನಗ ಊಟ ತಗೊಂಬರ್ತೀನಿ.
ಆಂಟಿ, ನನಗೆ ಊಟ ಉಣ್ಣಕ ಮನಸ್ಸಿಲ್ಲ ನನಗ. ನಾ ಈಗ ಅಮ್ಮಗನ್ನ ನೋಡ್ಬೇಕಂಟಿ. ಹೋಗುನು ಬಾ ಆಂಟಿ ದವಾಖಾನಿಗೆ.
ಹಾ ಹೋಗುನು, ನಾ ಇಲ್ಲಿ ಬೇಡ ಅನ್ನಕತ್ತೀನಿ? ಇಲ್ಲ, ನೀನ್ ಕರ್ಕೊಂಡು ಹೋಗೇ ಹೋಗ್ಕಿನ್ನ. ಆದ್ರ ನೀ ಫಸ್ಟ್ ಊಟ ಮಾಡಬೇಕು, ಊಟ ಮಾಡಿದಾದ್ಮೇಲೆ ಹೋಗುನು, ಆಯ್ತಾ?
ಹಾ ಆಯ್ತ್ರಿ.
ಯಾಕಮ್ಮ ಅಮ್ಮು ಇಷ್ಟ ಕೆಮ್ಮಕತಿ? ಹುಷಾರಿಲ್ಲ ಏನ್ ನಿಂಗ?
ಹಂಗೇನಿಲ್ರಿ ಆಂಟಿ, ಯಾಕೋ ನನಗೂ ಒಂಥರ ಆಗಾಕತ್ತೈತ್ರಿ. ಕೆಮ್ಮ್ ಬರೋದು, ಆಮೇಲೆ ತಲೆ ಸುತ್ತಿದಂಗ ಆಗೋದು ಆಗಾಕತ್ತೈತ್ರಿ ನಂಗೂ.
ಹೌದ್ ಮತ್ತ, ನೀ ಏನು ಊಟ ಮಾಡಿಲ್ಲಲ್ಲ, ನಿನಗ ಅದಕ್ಕ ಹಂಗ ಆಗಾಕತ್ತೈತಿ. ಅದಕ್ಕ ಹೇಳಾತಿರೋದು ಫಸ್ಟ್ ಊಟ ಮಾಡು ಅಂತ ಹೇಳಿ.
ಹೌದ್ರಿ, ಆದ್ರ ನಂಗ ಊಟ ಮಾಡಕ ಮನಸ್ಸಿಲ್ಲಲ್ರಿ, ಏನ್ ಮಾಡ್ಲಿ? ಅಲ್ಲೇ ಯಾರು ಊಟ ಮಾಡಿಲ್ಲ ನಮ್ಮ ಮನ್ಯಾಗ, ಅದಕ್ಕ ಅವರೆಲ್ಲನೂ ಬಿಟ್ಟು ನಾ ಹೆಂಗ್ ಊಟ ಮಾಡ್ಲಿ? ಪಾಪ ಸುಂದ್ರಿ ಅಕ್ಕ ಮಾಡಿಲ್ಲ, ಅಪ್ಪ ಮಾಡಿಲ್ಲ, ಅಮ್ಮ ಮಾಡಿಲ್ಲ. ಮತ್ತ ಅಮ್ಮಗನ್ನ ನೋಡಿದ್ರೆ ಪಾಪ ಇನ್ನು ಎಚ್ಚರಾಗೈತೋ ಇಲ್ಲೋ, ಏನ್ ಮಾಡಾಕತ್ತಾರೋ ಏನು.
ನೋಡು, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಅಲ್ಲೇ ಎಲ್ಲಾರು ಆರಾಮನೇ ಇರ್ತಾರ. ಹಾ, ಅಮೋಘಗೂ ಆರಾಮಾಗಿರ್ತತಿ, ಅವನು ಚಂದಾಗ ಊಟ ಅದು ಮಾಡಿರ್ತಾನ. ಆದ್ರ ಒಂದ್ ಸ್ವಲ್ಪ ದಿನ ಇಲ್ಲಿ ಇರ್ಬೇಕಂತ ಹೇಳ್ತಾರೋ, ಅದಕ್ಕ ಅಲ್ಲಿ ದವಾಖಾನ್ಯಾಗ ಅದಾರ ಅವ್ರು. ಹಾ, ನೀ ಅದ್ರ ಬಗ್ಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ.
ಹಂಗಲ್ಲ ಆಂಟಿ, ಆರಾಮಾಗಿದ್ರ ಅವರ ಮನೆಗೆ ಬರ್ಬೇಕಾಗಿತ್ತಲ್ಲ, ಆದ್ರ ಅವ್ರಿನ್ನ ಯಾರು ಮನೆಗೆ ಬಂದಿಲ್ಲ.
ನಾವು ಸ್ಕೂಲಿಗೆ ಹೋಗಿಲ್ಲ. ಆಮೇಲೆ ಸುಂದ್ರಿ ಅಕ್ಕನೂ ಸ್ಕೂಲಿಗೆ ಹೊಂಟಿದ್ಲು, ಅಕ್ಕಿನೂ ಹೋಗಿಲ್ಲ. ಪಾಪ ಅಮ್ಮಗಣ್ಣಾಗ ಆರಾಮಿಲ್ಲ. ಇನ್ನು ಸ್ಕೂಲಿಗೆ ಹೆಂಗ್ ಹೋಗ್ತಾನು? ನನ್ ಜೊತೆ ಯಾರು ಬರ್ತಾರ? ನಾ ಒಬ್ಬಾಕಿನ ಹೋಗ್ಬೇಕಾ?
ಆಯ್ತಾಯ್ತು, ನೀ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ. ಇವಾಗ ನೀ ಊಟ ಮಾಡು, ನಿನ್ ದವಾಖಾನಿಗೆ ನಾ ಕರ್ಕೊಂಡು ಹೋಗ್ತೀನಿ.
ಹಾ ಆಂಟಿ, ಆಯ್ತು, ತಗೊಂಡ್ ಬರ್ರಿ.
ಆಯ್ತು.
ಆಂಟಿ ಪಾಪ ಎಷ್ಟ್ ಚಲೋ ಅದಾರ. ಊಟ ಮಾಡಿದಾದ್ಮೇಲೆ ದವಾಖಾನೆ ಕರ್ಕೊಂಡು ಹೋಗ್ತಾರಂತ. ಬಡ ಬಡ ಊಟ ಮಾಡಿ ಅನ್ನ ನೋಡಕ ಹೊಕ್ಕೇನ. ನಾ ಹೋದ್ನಿ ಅಂದ್ರ ವಾಪಸ್ ಬರುದೇ ಇಲ್ಲ. ಅವ್ರ ಜೊತೆನೇ ಇರ್ತೀನಿ. ಅವ್ರು ಬರ್ತಾರಲ್ಲ, ಅವಾಗ ಬರ್ತಾನ.
ಅಮ್ಮು, ತಗೋವ, ಊಟ ಮಾಡು.
ಹಾ ಆಂಟಿ.
ಆಯ್ತು, ನೀ ಜಲ್ದಿ ಜಲ್ದಿ ಊಟ ಮಾಡು. ನಂದು ಒಂದ್ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ನೀನು ಊಟ ಮಾಡಿದಿ ಅಂತಂದ್ರೆ ಹೋಗಿ ಬರೋಣ ದವಾಖಾನಿಗೆ.
ಹಾ ಆಂಟಿ, ಆಯ್ತು. ಪಾಪ ಆಂಟಿ ಎಷ್ಟ್ ಚಲೋ ಅದಾರ. ನನಗಾಗಿ ಅನ್ನ, ಸಾಂಬಾರ, ಪಲ್ಯ ಎಲ್ಲ ಮಾಡ್ಕೊಂಡ್ ಬಂದಾರ. ಞಮ್ ಞಮ್. ನಾ ಏನು ಊಟ ಮಾಡತ್ತ. ಪಾಪ ಸುಂದ್ರಿ ಅಕ್ಕ ಊಟ ಮಾಡ್ಯಾಳೋ ಇಲ್ಲೋ?
ಅಮ್ಮು, ಊಟ ಮಾಡಿದಿ?
ಹಾ ಆಂಟಿ, ಮಾಡೇನಿ.
ಮತ್ ಇನ್ನೂ ಐತಲ್ಲ, ತಿನ್ನದನ್ನ ಜಲ್ದಿ ಜಲ್ದಿ.
ಸಾಕ್ ಆಂಟಿ, ನಂಗ ನೀವು ಬಾಳ ಹಾಕೊಂಬಂದಿರಿ, ನಂಗ ಹೋಗಾತಿಲ್ಲಿದ, ಸಾಕ್ರಿ.
ಓ ಹೌದು, ಆಯ್ತು ತಗೋ ಹಂಗಾರ. ಹಾ, ಕೊಡು. ಆಯ್ತಮ್ಮು, ನೀ ಮಲ್ಕೋ ಒಂದ್ ಸ್ವಲ್ಪ ಹೊತ್ತು, ನನ್ ಕೆಲಸ ಐತಿ, ಮುಗಿಸ್ಕೊಂಡ್ ಬಂದ ಆಮೇಲೆ ಹೋಗುನು.
ಅಯ್ಯೋ ಆಂಟಿ, ಊಟ ಮಾಡಿದ್ಮೇಲೆ ಕರ್ಕೊಂಡು ಹೋಗ್ಕೋ ಅಂತ ನೀವ ಹೇಳಿದ್ರಲ್ರಿ, ಈಗ ಹೋಗೋ ನಡೀರಿ.
ಇಲ್ಲವಾ, ನಂದು ಕೆಲಸ ಐತಿ, ಮನ್ಯಾಗೂ ಯಾರಿಲ್ಲ. ಮತ್ತ ನಿಮ್ಮ ಅಂಕಲ್ ಅದು ಬಂದಂದ್ರ ಆಮೇಲೆ ನನ್ ಬೈತಾರ ಅವ್ರು, ಅದಕ್ಕ.
ಆಂಟಿ, ಅಂಕಲ್ ನಾ ಹೇಳ್ತೇನೆ ಆಂಟಿ, ಈಗ ಹೋಗೋ ನಡಿ ಆಂಟಿ. ನೀವು ಹಂಗೆ ಹೇಳಿದ್ಕ ನಾ ಊಟ ಮಾಡಿನಿಲ್ಲ, ಈಗ ಹೋಗೋ ನಡೀರಿ.
ಅಮ್ಮು, ಅರ್ಥ ಮಾಡ್ಕೋವ, ಹಂಗೆಲ್ಲ ಹಠ ಮಾಡಬಾರ್ದು. ಈಗ ನಮ್ಮ ಮನ್ಯಾಗೂ ಯಾರಿಲ್ಲ. ಹಾ, ಈಗ ಮನಿ ಬಿಟ್ಟನ ನಿನ್ ಜೊತೆ ಅಲ್ಲಿ ಬಂದ್ಬಿಟ್ನಂದ್ರ ಹೆಂಗ್ ಹೇಳು? ಮೊದ್ಲೇ ಇಲ್ಲಿ ಕಳ್ಳರ ಹಾವಳಿ ಭಾಳ ಆಗೈತೆವ್ವ. ಈಗ ಮತ್ ನಾವ್ ಮನೆಗೆ ಹಂಗ ಕಿಲಿ ಹಾಕೊಂಡ್ ಹೋಗ್ಬಿಟ್ಟು ಅಂತಂದ್ರ ಈ ಮನ್ಯಾಗ ಯಾರು ಇಲ್ಲ ಅಂತ ಹೇಳಿ ಕಿಲಿ ಹೊಡೆದ ಮನಿ ಒಳಗ್ ಬರ್ತಾರ. ಏನ್ ಮಾಡೋದು ಹೇಳವಾಗ? ಮನಿ ಸಾಮಾನೆಲ್ಲ ತಗೊಂಡ್ ಹೋಗ್ಬಿಟ್ರ ಆಮೇಲೆ ನಿಮ್ಮ ಅಂಕಲ್ ನಾನು ಸುಮ್ಮನೆ ಬಿಡ್ತಾರೇನ? ಎಲ್ಲಿ ಹೋಗಿದ್ದೀನಿ ಮನಿ ಬಿಟ್ಟು ಅಂತ ಹೇಳಿ ಜಗಳ ತೆಗಿತಾರವಾ. ಅರ್ಥ ಮಾಡ್ಕೊ ಒಂದ್ ಸ್ವಲ್ಪ. ನೀ ಇನ್ನೂ ಸಣ್ಣ ಹುಡುಗಿ ಅದಿ. ಹಂಗ ದವಾಖಾನಿಗೆ ಅದು ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳಕತ್ತಿಲ್ಲ, ಕರ್ಕೊಂಡು ಹೋಗ್ತೀನಿ. ಆದ್ರೆ ನಿಮ್ಮ ಅಂಕಲ್ ಬರ್ಲಿ, ಆಮೇಲೆ ಹೋಗುಣ ಅಷ್ಟವ. ಹಾ.
ಆಂಟಿ, ಹಂಗ್ ಮಾಡ್ಬೇಡ್ರಿ, ಹೋಗೋಣ ಬರ್ರಿ. ನಾ ನೋಡ್ಬೇಕು ಅಮ್ಮಗ, ನನ್ ನೋಡ್ಲಿಕ್ಕ ನಂಗ ನಿದ್ದೆ ಬರೋದಿಲ್ರಿ ಆಂಟಿ, ಹೋಗೋಣ ಬರ್ರಿ.
ಆಯ್ತು ಅಮ್ಮು, ಅಳಾಕ್ ಹೋಗ್ಬೇಡ ನೀನ, ಅಳ್ಬಾರ್ದ ನೀನ. ಅತ್ತತ್ತ ನಿನಗೂ ಆರಾಮ್ ಉಳಿದಿಲ್ಲ ಆಮೇಲೆ. ಆಮೇಲೆ ಏನ್ ಮಾಡೋದು ಹೇಳು? ಪಾಪ ನಿಮ್ಮಪ್ಪ ಅಲ್ಲೂ ನೋಡ್ಬೇಕು, ಇಲ್ಲೂ ನೋಡ್ಬೇಕು, ಅವ್ರಿಗೆ ಎಷ್ಟು ನಿಗ್ರ ಆಕೈತಲ್ಲೋ. ಹಾ, ಹಂಗೆಲ್ಲ ಮಾಡ್ಬೇಡವ ನನ್ನ ಮಗಳ. ಆರಾಮ ಒಂದ್ ಸ್ವಲ್ಪ ಹೊತ್ತು ಮಲ್ಕೋ. ನಿಮ್ಮ ಅಂಕಲ್ ಈಗ ಬರ್ತಾರೆ, ಇನ್ನೊಂದು 5 ನಿಮಿಷ ಅಷ್ಟ. ಹಾ, ಬಂದ ಕುಳಿನ ನೀನ್ ಎಬ್ಬಿಸಿ ಬಿಡ್ತೀನಿ, ಹೋಗ್ಬಿಡು ನಿಬ್ರು. ಹಾ.
ಆಂಟಿ. ಪಾಪ ಹುಡುಗಿ ಅವರನ್ನ ಎಷ್ಟು ಹಚ್ಕೊಂಡೈತಿ, ಎಷ್ಟೆಲ್ಲ ಅಳಾಕತ್ತೈತಿ, ಎಷ್ಟೆಲ್ಲ ಅವರನ್ನ ನೋಡ್ಬೇಕಂತೇಳಿ ಹಠ ಮಾಡಾಕತ್ತಾಳ. ಆದ್ರೆ ನಾರ ಏನು ಮಾಡಲಿ? ಈಕಿನ ದವಾಖಾನೆ ಕರ್ಕೊಂಡು ಹೋಗೋದು ಬೇಡ ಅಂತ ಗೊತ್ತಾಗಕತ್ತಿಲ್ಲ. ನೋಡುನು, ಇವ್ರ ಅಂಕಲ್ ಬರಲಿ, ಒಂದು ಮಾತು ಹೇಳಿ ಕರ್ಕೊಂಡು ಹೋಗ್ಬಿಡ್ತಾನೆ ಪಾಪ. ಅವ್ರ ನಾಳೆ ಬಂದ್ರೆ ಹಂಗೆ, ಬರಲಿಲ್ಲ ಅಂತಂದ್ರೆ ನೋಡುನು, ನಾಳೆ ಕರ್ಕೊಂಡು ಹೋಗ್ಬಿಡ್ತೇನೆ ಈಕಿನ. ಪಾಪ ಈಕಿ ಅಳೋದನ್ನ ನಂಗೆ ನೋಡಕ್ಕಾಗಕತ್ತಿಲ್ಲ.